ಎಲ್ರಿಗೂ ನಮಸ್ಕಾರ. ನಾನು ನವೀನ್ ಎಚ್ ಎಂ, ಕನ್ನಡ ಭಾಷಾ ಶಿಕ್ಷಕ. ಈ ವಿಡಿಯೋ ಮಾಡ್ತಿರುವಂತಹ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಈಗಾಗಲೇ ನಾವೆಲ್ಲರೂ ಅರ್ಧವಾರ್ಷಿಕ ಪರೀಕ್ಷೆಯನ್ನ ಮುಗಿಸಿದ್ದೇವೆ. ಮುಗಿಸಿ ನಾವಿವಾಗ ಆ ಫಲಿತಾಂಶ ವಿಶ್ಲೇಷಣೆಯನ್ನ ಮಾಡೋದ್ರ ಕಡೆ ಗಮನವನ್ನು ಕೊಡ್ತಾ ಇದ್ದೇವೆ. ಹಾಗೆ ಈ ವಿಶ್ಲೇಷಣೆಯಲ್ಲಿ ಒಟ್ಟು ನಾಲ್ಕು ನಮೂನೆಗಳು ಇದ್ದಾವೆ. ಅದರಲ್ಲಿ ನಮೂನೆ ಒಂದು ಮತ್ತೆ ನಮೂನೆ ಒಂದು ಎ, ನಮೂನೆ ಎರಡು, ನಮೂನೆ ಎರಡು ಎ, ಈ ರೀತಿ ನಾಲ್ಕು ನಮೂನೆಗಳು ಇದ್ದಾವೆ. ಇದರಲ್ಲಿ ವಿಷಯ ಶಿಕ್ಷಕರಾಗಿರ್ತಕ್ಕಂತಹ ನಾವು ನಮೂನೆ ಒಂದು ಮತ್ತೆ ನಮೂನೆ ಒಂದು ಎ ಅನ್ನ ಭರ್ತಿ ಮಾಡಬೇಕಾಗಿದೆ. ಆ ಭರ್ತಿ ಮಾಡುವ ವಿಷಯದಲ್ಲಿ ಸ್ವಲ್ಪ ನಮಗೆ ಗೊಂದಲಗಳು ಕಂಡು ಬಂದಿದ್ದು, ಅದನ್ನ ಏನಾದರೂ ಈ ವಿಡಿಯೋದ ಮೂಲಕ ನಿವಾರಣೆ ಆಗ್ಬೋದು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಈ ವಿಡಿಯೋದಲ್ಲಿ ಆ ನಮೂನೆಗಳ ವಿವರಣೆಯನ್ನ ಕೊಡೋಕೆ ಇಷ್ಟಪಡ್ತಾ ಇದ್ದೇನೆ. ಆ, ಹೇಗೆ ಆ ನಮೂನೆಗಳನ್ನು ತುಂಬೋದು ಮತ್ತು ಪ್ರಾತ್ಯಕ್ಷಿಕವಾಗಿ ನಾನು ಮಾಡಿರ್ತಕ್ಕಂಥ ನನ್ನ ಶಾಲೆಗೆ ಮಾಡಿರ್ತಕ್ಕಂಥ ನಮೂನೆಗಳ ಭರ್ತಿಯನ್ನು ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ನಿಮಗೆ ಅನುಕೂಲ ಆಗ್ಬೋದು, ನಿಮ್ಮ ಸಣ್ಣ ಪುಟ್ಟ ಗೊಂದಲಗಳಿಗೆ ಪರಿಹಾರ ಸಿಗ್ಬೋದು ಅನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡು. ಹಾಗಾಗಿ ನೀವು ಒಂದು ಸ್ವಲ್ಪ ಈ ವಿಡಿಯೋನ ಗಮನಿಸಿ ಮತ್ತು ನನ್ನ ಕನ್ನಡ ಕಸ್ತೂರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋನ ನಾನಿವಾಗ ನಮೂನೆಗಳನ್ನು ತೋರಿಸಿ ಅದ್ರ ಯಾವ ರೀತಿ ಫಿಲಪ್ ಮಾಡೋದು ಅನ್ನೋದನ್ನು ತೋರಿಸ್ತೇನೆ. ನಮೂನೆಗಳು ಹೇಗಿದ್ದಾವೆ ಅನ್ನೋದನ್ನು ನಾವು ನೋಡ್ಕೊಳ್ಳೋಣ. ಇಲ್ಲಿ ನೀವು ಗಮನಿಸಿ, ನಮೂನೆ ಒಂದನ್ನು ನಾನು ಇವಾಗ ಡಿಸ್ಪ್ಲೇ ಮಾಡ್ತಾ ಇದ್ದೇನೆ. ಇದು ನಮೂನೆ ಒಂದು, ಈ ರೀತಿ ಇದೆ ನಮೂನೆ ಒಂದು. ನೀವು ಗಮನಿಸ್ತಾ ಇದ್ದೀರಿ. ಶಾಲೆಯ ಹೆಸರು, ಆಮೇಲೆ ವಿದ್ಯಾರ್ಥಿಗಳು ಎಷ್ಟು ದಾಖಲಾಗಿದ್ದಾರೆ, ಆ ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು, ಶಿಕ್ಷಕರ ಹೆಸರು ಮತ್ತು ವಿಷಯ, ಈ ಥರ ಎಲ್ಲ ಇದರಲ್ಲಿ ಮಾಹಿತಿ ಇದೆ. ನಾವು ಅದನ್ನು ತುಂಬಿಕೊಳ್ಳೋಣ ಅಂತ ಆಮೇಲೆ ತೋರಿಸ್ತೀನಿ ತುಂಬಿರ್ತಕ್ಕಂಥ ಫಾರಮ್ನು ಕೂಡ. ಇಲ್ಲಿ ವಿದ್ಯಾರ್ಥಿಗಳ ಹೆಸರಿಗೆ ನಾಲ್ಕೇ ನಾಲ್ಕು ಕೊಟ್ಟಿದ್ದಾರೆ ಅಂದರೆ ಇದೊಂದು ಮಾದರಿ ಅಷ್ಟೇನೆ. ನಾವು ಇದರಲ್ಲಿ ಕಾಲಮ್ಸ್ಗಳ ಸಂಖ್ಯೆನ ನಮ್ಮ ಶಾಲೆಯಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೆ ಅನುಗುಣವಾಗಿ ಕಾಲಮ್ಸನ್ನು ಹಾಕೋಬೇಕಾಗ್ತದೆ ಅನ್ನುವಂಥದ್ದು. ಹಾಗಾಗಿ ಇದು ಇಲಾಖೆಯವರು ಬಿಟ್ಟಿರ್ತಕ್ಕಂತಹ ನಮೂನೆ ಒಂದು. ಅಂದರೆ ಪ್ರಶ್ನಾವಾರು ವಿದ್ಯಾರ್ಥಿಗಳು ಯಾವ ರೀತಿ ಪ್ರಶ್ನಾವಾರು ಇದರಲ್ಲಿ ಉತ್ತರವನ್ನು ಬರೆದಿದ್ದಾರೆ ಅನ್ನುವಂತಹ ಮಾಹಿತಿ ಅವರಿಗೆ ಸಿಗ್ತಾ ಹೋಗ್ತದೆ. ಹಾಗೆಯೇ ನಮೂನೆ ಒಂದು ಎ ಯಾವ ಥರ ಇದೆ ಅನ್ನೋದನ್ನು ನಾವು ನೋಡೋಣ ಇವಾಗ. ಇಲ್ಲಿ ನೋಡಿ, ನಮೂನೆ ಒಂದು ಎ ಇದು. ಇಲ್ಲೂ ಕೂಡ ಏನ್ ಮಾಡಿದ್ದಾರೆ ಅಂತಂದ್ರೆ ಇಲ್ಲಿ ನಾವು ಗಮನಿಸ್ತಾ ಇದ್ದೇವೆ ನಮೂನೆ ಒಂದು ಎ ಅನ್ನುವಂಥದ್ದು. ಇದರಲ್ಲಿ ನಮಗೆ ನೀಟಾಗಿ ಏನಾಗ್ತಾ ಹೋಗ್ತದೆ, ವಿದ್ಯಾರ್ಥಿ ಯಾವ ತರ ಅವನು ಆ ಯಾವ್ಯಾವ ಪ್ರಶ್ನೆಗಳಲ್ಲಿ ಎಷ್ಟೆಷ್ಟು ಪರ್ಸೆಂಟ್ ಅಟೆಂಡ್ ಮಾಡಿದ್ದಾರೆ, ಎಲ್ಲಿ ವೀಕ್ ಇದ್ದಾರೆ ಅನ್ನುವಂತಹ ಮಾಹಿತಿ ಇಲ್ಲಿ ಸಿಗ್ತಾ ಹೋಗುತ್ತೆ. ಇದನ್ನ ನಾವು ಯಾವಾಗ ತುಂಬೋದಪ್ಪ ಅಂತ ಹೇಳಿದ್ರೆ ನಮೂನೆ ಒಂದನ್ನ ತುಂಬಿದ ಮೇಲೆ ಈ ನಮೂನೆ ಒಂದು ಏನ ತುಂಬೋದು ಅನ್ನುವಂಥದ್ದು. ಈಗ ನಾನು ನೇರವಾಗಿ ನಮೂನೆ ಒಂದನ್ನ ಯಾವ ರೀತಿ ತುಂಬಿಕೊಳ್ಳೋದು ಮತ್ತೆ ಆ ಅದಾದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಅನ್ನ ಯಾವ ರೀತಿ ಕಂಡಿಡ್ಕೊಳ್ಳೋದು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಈಗ ನಮೂನೆ ಒಂದು, ನಮೂನೆ ಒಂದು ಇದರಲ್ಲಿ ನಾವು ನೀವು ನೋಡಿ ಇಲ್ಲಿ ಈ ಥರ ನಾವು ಕಾಲಮ್ಸನ್ನು ಜಾಸ್ತಿ ಮಾಡ್ಕೊಂಡ್ವಿ. ಮೊದಲನೇದಾಗಿ ಶಾಲೆಯ ಹೆಸರು ಇಲ್ಲಿ ನೀವು ಗಮನಿಸ್ತಾ ಇದ್ರಿ. ಶಾಲೆಯ ಹೆಸರು ಶ್ರೀ ವಿಜಯ ಕನ್ನಡ ಪ್ರೌಢಶಾಲೆ. ಪರೀಕ್ಷೆಗೆ ದಾಖಲಾದ ವಿದ್ಯಾರ್ಥಿಗಳ ಸಂಖ್ಯೆ ಒಟ್ಟು ಅಂದರೆ ನಮ್ಮ ಶಾಲೆಯಲ್ಲಿ ದಾಖಲಾತಿ ಇರುವಂಥದ್ದು ಎಸ್ ಎಲ್ ಸಿಗೆ ಮೂವತ್ತೆಂಟು. ಇದು ಶಾಲೆಯ ವಿಧ, ಸರ್ಕಾರಿನೋ ಅನುದಾನನೋ ಅನುದಾನ ರಹಿತನೋ. ನಮ್ಮದು ಅನುದಾನಿತ ಶಾಲೆ, ಹಾಗಾಗಿ ಅನುದಾನಿತ ಶಾಲೆ ಅಂತ ನಾನು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಪಕ್ಕಕ್ಕೆ ಬಂದ್ಬಿಟ್ಟು ನಾವಿಲ್ಲಿ ಗಮನಿಸ್ತಾ ಇದ್ದೇವೆ, ನಮ್ಮ ಸಬ್ಜೆಕ್ಟನ್ನ ಹಾಕ್ಕೊಳ್ತೀವಿ, ಯಾವ ಯಾವ ಸಬ್ಜೆಕ್ಟ್ ಹಾಕ್ಕೊಳ್ಳಿ. ಆಮೇಲೆ ಯಾರು ಶಿಕ್ಷಕರು, ಶಿಕ್ಷಕರ ಹೆಸರನ್ನು ಹಾಕ್ಕೊಳ್ತೇವೆ. ಮತ್ತು ಪರೀಕ್ಷೆಗೆ ಎಷ್ಟು ಜನ ಹಾಜರಾಗಿದ್ದಾರೆ ಅನ್ನೋದನ್ನು ಹಾಕ್ಕೊಳ್ತೇವೆ. ಮತ್ತು ಶಾಲಾ ಡೈಸ್ ಕೋಡು ನೀವು ಅಲ್ಲಿ ಈ ಪ್ಲೇಸಲ್ಲಿ ತುಂಬಬೇಕಾಗ್ತದೆ ಅನ್ನುವಂಥದ್ದು, ಅದನ್ನು ನಾವು ತುಂಬಿಕೊಳ್ಳುವಂಥದ್ದು. ಇದಾದ ಮೇಲೆ ನಾವಿಲ್ಲಿ ನಮ್ಮ ಒಂದು ಶಾಲೆಗೆ ಅನುಗುಣವಾಗಿ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ ಅಷ್ಟು ಕಾಲಮ್ಸ್ಗಳನ್ನು ನಾವು ಹಾಕ್ಕೊಂಡು ನಾವೇನು ಮಾಡ್ತಾ ಬರ್ತೀವಿ, ಈಗೆಲ್ಲ ಏನು ಮಾಡ್ತಾ ಬರ್ತೀವಿ, ತುಂಬ್ತಾ ಬರ್ತೀವಿ, ಹೆಸರುಗಳನ್ನೆಲ್ಲ ಹಾಕ್ತಾ ಬರ್ತೀವಿ. ಅಜಯ್ ಅನ್ನುವಂತಹ ಹುಡುಗ ಇಲ್ಲಿ ಮೊದಲನೇ ಪ್ರಶ್ನೆಗೆ ಸರಿ ಬರ್ದಿದ್ದಾನ, ಇದಕ್ಕೆ ಕಡ್ಡಾಯವಾಗಿ ಮಕ್ಕಳ ಉತ್ತರ ಪತ್ರಿಕೆಗಳು ನಮ್ಮ ಜೊತೆ ಇರಲೇಬೇಕಾಗ್ತದೆ. ಈ ಮೊದಲನೇ ಪ್ರಶ್ನೆಗೆ ಉತ್ತರವನ್ನು ಇವ್ನು ಕೊಟ್ಟಿದ್ರೆ ನಾವು ಸರಿ ಅಂತ. ಇವರು ಈ ಕೆಳಗಡೆ ಒಂದು ಇನ್ಸ್ಟ್ರಕ್ಷನ್ ಅನ್ನು ಕೊಟ್ಟಿದ್ದಾರೆ, ನಾವು ಇಲ್ಲಿ ಓದ್ಕೋಬಹುದಾಗತ್ತೆ. ಏನದು ಇನ್ಸ್ಟ್ರಕ್ಷನ್ ಅಂತ ಹೇಳಿದ್ರೆ, ಇಲ್ಲಿ ಪೂರ್ಣ ಅಥವಾ ಭಾಗಶಃ ಉತ್ತರಿಸಿದಲ್ಲಿ ಇಲ್ಲಿ ರೈಟ್ ಮಾರ್ಕ್ ಇರಬೇಕಿಲ್ಲಿ, ಸರಿ ಅನ್ನುವಂಥ ಒಂದು ಇದನ್ನ ಹಾಕಬೇಕು. ಮತ್ತೆ ಉತ್ತರ ನೀಡದಿದ್ರೆ ಏನಂತ ಹಾಕಬೇಕು, ಇಂಟು ಚಿಹ್ನೆಯನ್ನ ಹಾಕಬೇಕು ಅನ್ನುವಂಥದ್ದನ್ನ ಇಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ಭಾಗಶಃ ಸರಿ ಇದ್ರೂ ಕೂಡ ಸ ರೈಟನ್ನು ಹಾಕಬೇಕು, ತಪ್ಪಿದ್ರೆ ಕಂಪಲ್ಸರಿ ಏನ್ ಮಾಡಬೇಕು, ಇಂಟು ಅನ್ನ ಹಾಕಬೇಕು ಅಂತ. ಅಜಯ್ ಅನ್ನುವಂತಹ ಹುಡುಗ ಮೊದಲನೇ ಪ್ರಶ್ನೆಗೆ ಉತ್ತರವನ್ನು ಸರಿ ಬರೆದಿದ್ದಾನೆ, ಹಾಗಾಗಿ ರೈಟ್ ಹಾಕೋದು ಉತ್ತರ ಪತ್ರಿಕೆಯನ್ನು ನೋಡಿಕೊಂಡು. ಎರಡನೇ ಪ್ರಶ್ನೆಗೂ ಸರಿ ಮಾಡಿದಾನ, ರೈಟ್ ಹಾಕೋದು. ಮೂರನೇ ಪ್ರಶ್ನೆಗೆ ಸರಿ ಮಾಡಿದಾನ, ರೈಟ್ ಹಾಕೋದು. ನಾಲ್ಕನೇ ಪ್ರಶ್ನೆಗೆ ಏನಾದ್ರು ಉತ್ತರ ತಪ್ಪು ಬರ್ದಿದಾನ, ಇಂಟು ಹಾಕೋದು. ಐದನೇ ಪ್ರಶ್ನೆಗೆ ತಪ್ಪು ಬರ್ದಿದಾನ, ಇಂಟು ಹಾಕೋದು. ಆರಕ್ಕೆ ಸರಿ ಬರ್ದಿದಾನ, ಹೀಗೆ. ಅಂದ್ರೆ ಸರಿ ಬರೆದಿರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ಭಾಗಶಃ ಸರಿ ಇದ್ರೂ ಕೂಡ ಅದಕ್ಕೆ ರೈಟನ್ನು ಹಾಕುವಂಥದ್ದು. ಮತ್ತೆ ತಪ್ಪು ಬರೆದಿರ್ತಕ್ಕಂತಹ ಉತ್ತರಗಳು ಏನಿರ್ತವೆ ಅದಕ್ಕೆ ಇಂಟುನ ಹಾಕ್ತಾ ಹೋಗುವಂಥದ್ದು. ಈ ರೀತಿ ಒಟ್ಟು ಪ್ರಥಮ ಭಾಷೆ ಕನ್ನಡ ವಿಷಯದಲ್ಲಿ ನಲವತ್ತೈದು ಪ್ರಶ್ನೆಗಳಿರ್ತವೆ. ಹಾಗಾಗಿ ನಾವೇನ್ ಮಾಡ್ತಾ ಬರಬೇಕು, ಈ ರೀತಿಯಾಗಿ ತುಂಬ್ತಾ ಬರಬೇಕು ಹೀಗೆ, ಸರಿನಾ? ಈಗ ತುಂಬ್ತಾ ತುಂಬ್ತಾ ಏನ್ ಮಾಡ್ಬೇಕು, ನಲವತ್ತೈದು ಪ್ರಶ್ನೆಗೆ ಅವನು ಕೆಲವೊಂದಕ್ಕೆ ಅಟೆಂಡ್ ಮಾಡಿರೋದಿಲ್ಲ, ಅದಕ್ಕೆ ಇಂಟು ಹಾಕೋದು, ಅದು ಅಲ್ಲಿ ತಪ್ಪು ಅಂತಾನೆ, ಆ ಪ್ರಶ್ನೆ ಉತ್ತರ ಬರ್ದಿಲ್ಲ ಅಂತ ಇಂಟು ಹಾಕೋದು. ಹೀಗೆ ಇಲ್ಲಿ ಕಾಲಮ್ಸ್ಗಳು ಜಾಸ್ತಿ ಇದಾವೆ, ನಲವತ್ತಾರು ಐವತ್ತರವರೆಗೂ ಇದಾವೆ, ಸರಿನಾ? ಇಷ್ಟು ಪ್ರಶ್ನೆಗಳಿಗೆ ಮಾತ್ರ ನಾವು ಏನ್ ಮಾಡ್ತಾ ಬರ್ತೀವಿ, ಉತ್ತರವನ್ನ ತುಂಬ್ತಾ ಬರ್ತೀವಿ. ಇಲ್ಲಿ ಎಕ್ಸ್ಟ್ರಾ ಕಾಲಮ್ಸ್ಗಳನ್ನ ಕೊಟ್ಟಿದ್ದಾರೆ ಐವತ್ತರವರೆಗೂ ಕೂಡ. ಹೀಗೆ ತುಂಬ್ತಾ ಬಂದು ಏನ್ ಮಾಡ್ಬೇಕು, ಎಲ್ಲಾ ಪ್ರಶ್ನೆಗಳನ್ನ ಹೀಗೆ ಅಟೆಂಡ್ ಮಾಡಿದಾನ ಹೇಗೆ ಅಂತ ಪ್ರಶ್ನೆವಾರು ಒಂದೊಂದು ಪ್ರಶ್ನೆಯನ್ನು ಕೂಡ ಏನು ಉತ್ತರ ಬರ್ದಿದ್ದಾನೆ ತುಂಬ್ತಾ ಬರ್ಬೇಕು. ಈ ತರ ಎಲ್ಲಾ ವಿದ್ಯಾರ್ಥಿಗಳಿಗೂ ಹೀಗೆ ತುಂಬ್ತಾ ಹೋಗ್ಬೇಕು ಉತ್ತರ ಪತ್ರಿಕೆಯನ್ನ ಇಟ್ಕೊಂಡು. ಇದು ತುಂಬ ತುಂಬಿ ಆದ್ಮೇಲೆ ಕೊನೆಗೆ ನೋಡಿ ಇಲ್ಲಿ ಬರ್ತೀವಿ, ಈ ಮೂವತ್ತೆಂಟು ವಿದ್ಯಾರ್ಥಿಗಳು ಇದ್ದಾರೆ. ಇಲ್ಲಿ ಬಂದಾಗ ನಾವೇನ್ ಮಾಡ್ತೀವಿ, ಒಟ್ಟು ಸರಿ ಉತ್ತರಗಳು ಒಟ್ಟು ಸರಿ ಉತ್ತರ, ಒಟ್ಟು ತಪ್ಪು ಉತ್ತರ ಅಂತ ಇನ್ನೊಂದು ಇನ್ನೊಂದೆರಡು ಕಾಲಮ್ಸನ್ನು ಹಾಕ್ಕೋಬೇಕಿಲ್ಲಿ. ಇಲ್ಲಿ ಕಾಲಮ್ಸನ್ನು ಹಾಕ್ಕೋಬೇಕು. ಹೀಗೆ ಹಾಕ್ಕೊಂಡು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಸರಿ ಎಷ್ಟು ಬರೆದಿದ್ದಾನೆ ಅಂದರೆ ಮೂವತ್ತೆಂಟು ವಿದ್ಯಾರ್ಥಿಗಳಲ್ಲಿ ಒಂದನೇ ಪ್ರಶ್ನೆಗೆ ಎಷ್ಟು ಸರಿ ಬರೆದಿದ್ದಾರೆ? ಉದಾಹರಣೆಗೆ ಒಂದು ಮೂವತ್ತು ವಿದ್ಯಾರ್ಥಿಗಳು ಸರಿ ಬರೆದಿದ್ದಾರೆ ಅಂತ ಇಟ್ಕೊಳ್ಳೋಣ. ಇನ್ನೊಂದು ಎಂಟು ವಿದ್ಯಾರ್ಥಿಗಳು ತಪ್ಪು ಬರೆದಿದ್ದಾರೆ, ಇಲ್ಲಿ ಬರ್ಕೋಬೇಕು. ಹಾಗೆಯೇ ಎರಡನೇ ಪ್ರಶ್ನೆ ಇಲ್ಲಿ ಗಮನಿಸ್ತಾ ಇದೆ. ಎರಡನೇ ಪ್ರಶ್ನೆ, ಒಂದನೇ ಪ್ರಶ್ನೆ, ಎರಡನೇ ಪ್ರಶ್ನೆ. ಎರಡನೇ ಪ್ರಶ್ನೆಗೆ ಸರಿ ಎಷ್ಟು ಬರೆದಿದ್ದಾರೆ ಅಂತ ಹೀಗೆ ಕಂಬ ಸಾಲಲ್ಲಿ ನೋಡ್ತಾ ಬರಬೇಕು. ಹೀಗೆ ಮೊದಲಿನಿಂದನೂ ಕೂಡ ಒಂದನೇ ವಿದ್ಯಾರ್ಥಿಯಿಂದ ಮೂವತ್ತೆಂಟು ವಿದ್ಯಾರ್ಥಿವರೆಗೂ ಕೂಡ ಎಷ್ಟು ಸರಿ ಬರೆದಿದ್ದಾರೆ, ಎಷ್ಟು ತಪ್ಪು ಬರೆದಿದ್ದಾರೆ ಅಂತ ಕಂಬ ಸಾಲಲ್ಲಿ ಹೀಗೆ ಕಂಬ ಸಾಲಲ್ಲಿ ನೋಡ್ತಾ ಬರಬೇಕು. ನೋಡ್ತಾ ಬಂದಾಗ ಆ ಕಂಬ ಸಾಲಲ್ಲಿ ಒಟ್ಟು ಸರಿ ಎಷ್ಟು ಬರೆದಿದ್ದಾರೆ ಅಂತ ನೋಡಬೇಕು. ನೋಡ್ಬಿಟ್ಟು ಅದನ್ನು ಟೋಟಲ್ ಮಾಡಿ ಇಡಬೇಕಾಗ್ತದೆ. ಈಗ ನಾನು ಒಂದು ಉದಾಹರಣೆ ತೋರಿಸ್ದೆ. ಈಗ ಎರಡನೇ ಪ್ರಶ್ನೆಗೆ ನೋಡ್ತೀನಿ. ಮೊದಲನೇ ಅಂದರೆ ಸರಿ ಉತ್ತರಗಳು ಸರಿನಾ, ಒಂದು ಹದಿನೆಂಟು ವಿದ್ಯಾರ್ಥಿಗಳು ಸರಿ ಬರೆದಿದ್ದಾರೆ ಅಂತ ಇಟ್ಕೊಳ್ಳೋಣ. ಇನ್ನು ಇಪ್ಪತ್ತು ವಿದ್ಯಾರ್ಥಿಗಳು ತಪ್ಪು ಬರೆದಿದ್ದಾರೆ. ಸೊ ಇಲ್ಲಿ ಇಪ್ಪತ್ತು ಬಂತು, ಇಲ್ಲಿ ಎಂಟು ಬಂತು. ಅಂದರೆ ಇಪ್ಪತ್ತೈದು ಪರ್ಸೆಂಟ್ ವಿದ್ಯಾರ್ಥಿಗಳು ಅದಕ್ಕಿಂತ ಕಡಿಮೆ ಸಾಧನೆ ಮಾಡಿರ್ತಕ್ಕಂಥ, ಮಿನಿಮಮ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅದಕ್ಕಿಂತ ಜಾಸ್ತಿ ಸಾಧನೆ ಮಾಡಿರಬೇಕು. ಇಪ್ಪತ್ತೈದಕ್ಕಿಂತ ಕಡಿಮೆ ಸಾಧನೆ ಮಾಡಿದ್ರೆ ಅದನ್ನೇನು ಮಾಡಬೇಕಾಗ್ತದೆ, ಆ ಪ್ರಶ್ನೆಯಲ್ಲಿ ಬರ್ಕೋಬೇಕಾಗ್ತದೆ. ಹಾಗಾಗಿ ನಾವು ಟ್ವೆಂಟಿ ಫೈವ್ ಪರ್ಸೆಂಟ್ ಕಂಡಿಡ್ಕೊಳ್ಳೋದು ಹೇಗೆ ಇವಾಗ ಅಂತ ಅಂದರೆ, ಇಲ್ಲಿ ನೋಡಿ, ನಿಮಗೆ ಅದನ್ನು ನಾನೊಂದು ತೋರಿಸ್ತೀನಿ ನಿಮಗೆ. ಇಲ್ಲಿ ವಿದ್ಯಾರ್ಥಿಗಳು ಒಂದು ಕ್ಯಾಲ್ಕುಲೇಟರ್ ಯೂಸ್ ಮಾಡ್ತಾ ಇದ್ದೇನೆ. ನಮ್ದು ಇವಾಗ ಮೂವತ್ತೆಂಟು ವಿದ್ಯಾರ್ಥಿಗಳಲ್ವಾ, ಮೂವತ್ತೆಂಟು ಡಿವೈಡೆಡ್ ಬೈ ನಾಲ್ಕು ಹಾಕಿದ್ರೆ ಅಲ್ಲಿ ಸಿಕ್ಕೋಯ್ತು ನೈನ್ ಪಾಯಿಂಟ್ ಫೈವ್. ಅಂದರೆ ಮೂವತ್ತೆಂಟು ವಿದ್ಯಾರ್ಥಿಗಳಿಗೆ ಇಪ್ಪತ್ತೈದು ಪರ್ಸೆಂಟನ್ನು ಡಿವೈಡ್ ಮಾಡಿದಾಗ ಒಂಬತ್ತು ಪಾಯಿಂಟ್ ಐದು ಬಂತು. ಅಂದರೆ ಹತ್ತು ವಿದ್ಯಾರ್ಥಿಗಳು. ಹಿಂಗಾದರೂ ಕ್ಯಾಲ್ಕುಲೇಟ್ ಮಾಡಿ, ಅಥವಾ ಮೂವತ್ತ ಎಂಟು ಇಂಟು ಇಪ್ಪತ್ತೈದು ಡಿವೈಡೆಡ್ ಬೈ ಎಷ್ಟು, ನೂರು ಹಾಕ್ಕೊಂಡಾಗ ನೈನ್ ಪಾಯಿಂಟ್ ಫೈವ್ ಬಂತು. ನೀವಿಲ್ಲಿ ಗಮನಿಸಿ, ನೈನ್ ಪಾಯಿಂಟ್ ಫೈವ್ ಈ ಜಾಗ ಇದೆಯಲ್ಲ, ಇದು ನಿಮ್ಮ ವಿದ್ಯಾರ್ಥಿಗಳ ಸಂಖ್ಯೆ. ಅದನ್ನು ನಾವು ಇಪ್ಪತ್ತೈದಕ್ಕೆ ಏನು ಮಾಡ್ತಾ ಇದ್ದೀವಿ, ಕನ್ವರ್ಟ್ ಮಾಡ್ತಾ ಇದ್ದೀವಿ. ಸೊ ಈ ಈ ಜಾಗದಲ್ಲಿ ನೀವು ಎಷ್ಟು ಜನ ವಿದ್ಯಾರ್ಥಿಗಳು ನಿಮ್ಮ ಶಾಲೆಯಲ್ಲಿ ಇರ್ತಾರೋ ಆ ಒಂದು ಸಂಖ್ಯೆನ ಹಾಕ್ಕೊಂಡ್ರೆ ಇಲ್ಲಿ ಉತ್ತರ ಸಿಗುತ್ತೆ ನಿಮಗೆ, ಎಷ್ಟು ಬರುತ್ತೆ ಅಂತ. ಈಗ ನನ್ನ ಶಾಲೆಯಲ್ಲಿ ಮೂವತ್ತೆಂಟು ವಿದ್ಯಾರ್ಥಿಗಳಿದ್ದಾರೆ. ಅದನ್ನು ನಾವು ಇಪ್ಪತ್ತೈದಕ್ಕೆ ಬದಲಾವಣೆ ಮಾಡಿದಾಗ, ಇಪ್ಪತ್ತೈದು ಪರ್ಸೆಂಟಿಗೆ ಅಂತ ನೋಡಿದಾಗ ನೈನ್ ಪಾಯಿಂಟ್ ಫೈವ್ ಅಂದರೆ ಟೆನ್. ಅಂದರೆ ನಮಗಿಲ್ಲಿ ಏನು ಸಿಕ್ತು ಅಂತ ಹೇಳಿದ್ರೆ, ನೀವಿಲ್ಲಿ ಗಮನಿಸಬೇಕು, ಇಲ್ಲಿ ಯಾವ ಪ್ರಶ್ನೆಗೆ ಇಲ್ಲಿ ಯಾವ ಪ್ರಶ್ನೆಗೆ ಹತ್ತು ವಿದ್ಯಾರ್ಥಿಗಳಿಗಿಂತ ಹೆಚ್ಚು ಜನ ತಪ್ಪು ಮಾಡಿರ್ತಾರೋ, ಇಲ್ಲಿ ಟೋಟಲ್ ಮಾಡಿದಾಗ ನಾನು ಅದನ್ನು ಹೇಳ್ತಾ ಇದ್ದೆ ಆವಾಗಲೇ, ಒಂದ್ಸಲಿ ತೋರಿಸ್ತೆ ನಿಮಗೆ, ಸರಿ ಮತ್ತು ತಪ್ಪು ಅಂತ ಹಾಕ್ತೀವಿ. ಈ ತಪ್ಪು ಈ ತಪ್ಪು ಹತ್ತು ಜನನ ಮೀರಿರಬಾರ್ದು ಅಥವಾ ಹತ್ತು ರೀಚ್ ಆಗಿರಬಾರ್ದು, ಹತ್ತಕ್ಕಿಂತ ಒಳಗಡೆ ಇರಬೇಕು, ಸರಿನಾ? ಒಟ್ಟು ಇವಾಗ ನಾನು ಇಲ್ಲಿ ಹೇಳೋದಾದರೆ ಸರಿ ಉತ್ತರಗಳನ್ನು ತಗೊಂಡಾಗ ಇಲ್ಲಿ ಮೂವತ್ತಿದ್ದಾವೆ, ಇಲ್ಲಿ ಎಂಟು ಜನ ತಪ್ಪು ಬರ್ತಿದ್ದಾರೆ. ಈ ಪ್ರಶ್ನೆನ ನಾವು ತಗೊಳ್ಳೋ ಹಾಗಿಲ್ಲ, ಒಂದನೇ ಪ್ರಶ್ನೆ ನಾವು ತಗೊಳ್ಳೋ ಹಾಗಿಲ್ಲ. ಎರಡನೇ ಪ್ರಶ್ನೆ ಈಗ ಟೋಟಲ್ ಮಾಡ್ಕೊಂತ ಬಂದಾಗ ಇಲ್ಲಿ ಏನಾದರೂ ಇಪ್ಪತ್ತು ವಿದ್ಯಾರ್ಥಿಗಳು ಸರಿ ಬರೆದು ಇನ್ನು ಹದಿನೆಂಟು ವಿದ್ಯಾರ್ಥಿಗಳೇನಾದ್ರು ತಪ್ಪು ಬರೆದಿದ್ರೆ ಹತ್ತಕ್ಕಿಂತ ಜಾಸ್ತಿ ಆಯಿತು. ಸೊ ಹಾಗಾಗಿ ಇಲ್ಲಿ ಎಲ್ಲಿ ತಪ್ಪುಗಳ ಸಂಖ್ಯೆ ಹತ್ತಕ್ಕಿಂತ ಜಾಸ್ತಿ ಇರ್ತಾವೋ ಎಲ್ಲದನ್ನೂ ಟೋಟಲ್ ಮಾಡ್ತಾ ಬರ್ಬೇಕು ನಾವಿಲ್ಲಿ. ಎಲ್ಲ ಪ್ರಶ್ನೆಗಳು ನಲವತ್ತೈದು ಪ್ರಶ್ನೆಗಳನ್ನು ಟೋಟಲ್ ಮಾಡ್ತಾ ಕೆಳಗಡೆ ಇಲ್ಲಿ ಕೂಡ್ತಾ ಕೂಡ್ತಾ ಬರಬೇಕು. ಎಲ್ಲಿ ತಪ್ಪುಗಳ ಸಂಖ್ಯೆ ಹತ್ತಕ್ಕಿಂತ ಜಾಸ್ತಿ ಇದೆಯೋ, ನಾನು ಕೇವಲ ಹೇಳ್ತಿರೋದು ಮೂವತ್ತೆಂಟು ನನ್ನ ಶಾಲೆಗೆ, ನಿಮ್ಮ ನಿಮ್ಮ ಶಾಲೆಗೆ ಎಷ್ಟು ಅಂತ ನೀವು ಅದೇ ಹೇಳಿದ್ನಲ್ಲ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಮೂವತ್ತೆಂಟರ ಜಾಗದಲ್ಲಿ ನಿಮ್ಮ ಶಾಲೆಯ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಹಾಕ್ಕೊಂಡ್ರೆ ಎಷ್ಟು ಬರುತ್ತೋ ಉತ್ತರ. ನಂದು ಒಂಬತ್ತು ಪಾಯಿಂಟ್ ಐದು ಬಂತು, ನಾನು ಹತ್ತು ಅಂತ ಅನ್ಕೊ ಅಂದ್ಕೊಂಡು ಎಲ್ಲಿ ಹತ್ತಕ್ಕಿಂತ ಜಾಸ್ತಿ ತಪ್ಪು ಬರೆದಿರ್ತಾರೋ ಹದಿನೈದು ಹತ್ತು ಹತ್ತು ಬಂದಿದ್ರು ತಗೋಬೇಕು. ಈ ಪ್ರಶ್ನೆಗಳ ಸಂಖ್ಯೆಯನ್ನು ನಾವು ನಮೂನೆ ಒಂದು ಎನಲ್ಲಿ ತಗೋಬೇಕಾಗ್ತದೆ. ನಮೂನೆ ಒಂದು ಎನಲ್ಲಿ ತಗೋಬೇಕು. ಇಲ್ಲಿ ನಾನು ತೋರಿಸ್ತೀನಿ ಇವಾಗ. ಇಲ್ಲಿ ಇಲ್ಲಿ ನೋಡಿ, ನಮೂನೆ ಒಂದು ಎನಲ್ಲಿ ಯಾವ ಪ್ರಶ್ನೆ, ಈಗ ಎರಡನೇ ಪ್ರಶ್ನೆ, ಎರಡನೇ ಪ್ರಶ್ನೆಯಲ್ಲಿ ಹತ್ತಕ್ಕಿಂತ ಜಾಸ್ತಿ ತಪ್ಪು ಮಾಡಿದಾರೆ ವಿದ್ಯಾರ್ಥಿಗಳು, ಕ್ವಶನ್ ನಂಬರ್ ಟೂ ಬರ್ಕೋಬೇಕಿಲ್ಲಿ. ಆಮೇಲೆ question number three, question number four. ಈ ಕ್ವಶನ್ ನಂಬರ್ ಒನ್ ಜಾಸ್ತಿ ಹತ್ತಕ್ಕಿಂತ ಒಳಗಡೆನೇ ಇದೆ ತಪ್ಪು ಮಾಡಿರೋ ಸಂಖ್ಯೆ. ಸೊ ಹಾಗಾಗಿ ಇಲ್ಲಿ ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ ಒಂದನ್ನು, ಸರಿನಾ? ಯಾವ ಪ್ರಶ್ನೆಗೆ ಹತ್ತಕ್ಕಿಂತ ಜಾಸ್ತಿ ತಪ್ಪು ಮಾಡಿರ್ತಾರೋ ವಿದ್ಯಾರ್ಥಿಗಳು ಆ ಪ್ರಶ್ನೆ ಸಂಖ್ಯೆಯನ್ನು ಇಲ್ಲಿ ನಮೂನೆ ಒಂದು ಎ ಈ ಕಾಲಮಲ್ಲಿ ನಾವು ಬರ್ಕೋಬೇಕಾಗ್ತದೆ. ಹೀಗೆ ಬರ್ಕೊಂಡು ನಾವೇನು ಮಾಡಬೇಕು, ಆ ಪ್ರಶ್ನೆಗಳಿಗೆ ಅನುಗುಣವಾಗಿ ಕ್ರಿಯಾಯೋಜನೆಯನ್ನು ಮಾಡ್ಕೋಬೇಕಾಗ್ತದೆ. ಈ ಕ್ರಿಯಾಯೋಜನೆ ಮಾಡ್ಕೋಬೇಕಾದ್ರೆ ನಾವು ಮೇನ್ ವೈಸ್ ಮಾಡಿಕೊಂಡ್ರೆ ಒಳ್ಳೆಯದು. ಪ್ರಶ್ನೆ ಪ್ರಶ್ನೆಗಿಂತ ಆ ಮೇನಲ್ಲಿ ಫಸ್ಟ್ ಮೇನು ಬಹುವಾಕ್ಯ ಪ್ರಶ್ನೆ, ಎರಡನೇ ಮೇನು ಸಂಬಂಧೀಕರಿಸಿ ಬರೆಯೋದು, ಮೂರನೇ ಮೇನು ಒಂದು ವಾಕ್ಯ, ನಾಲ್ಕನೇ ಮೇನು ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಆ ಅಷ್ಟು ಆ ಮೇನ್ ಒಳಗಡೆ ಯಾವ್ಯಾವ ಪ್ರಶ್ನೆಗಳು ಬರ್ತಾವೋ ಆ ಪ್ರಶ್ನೆಗಳನ್ನು ಇಲ್ಲಿ ಬರ್ಕೊಂಡು ಕ್ರಮ ಸಂಖ್ಯೆ ಎರಡರಲ್ಲಿ ಬರ್ಕೊಂಡು ನಾವೇನು ಮಾಡಬೇಕು, ಅದಕ್ಕೆ ಅನುಗುಣವಾಗಿ ಒಂದೊಂದು ಮೇನಿಗೆ ನಾವು ಆ ಮೇನನ್ನು ಮಕ್ಕಳಿಗೆ ಈಸಿಯಾಗಿ ಸರಳವಾಗಿ ಯಾವ ರೀತಿ ಕಲಿಸ್ಬೋದು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಇಲ್ಲಿ ನಾವು ಕ್ರಿಯಾಯೋಜನೆಯಲ್ಲಿ ಬರ್ಕೊಂಡ್ರೆ ಚಟುವಟಿಕೆಯ ವಿವರ ಏನು ಚಟುವಟಿಕೆ ಕೊಟ್ಟರೆ ಅವರು ಆ ಒಂದು ಹಂತದಲ್ಲಿ ಒಳ್ಳೆಯ ಅಂಕಗಳನ್ನು ತಗೊಳ್ಳೋಕೆ ಸಾಧ್ಯ. ಅದರಿಂದ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಿ. ಈಗ ಉದಾಹರಣೆಗೆ ನಾನು ಇಲ್ಲಿ ಏನು ಮಾಡ್ತೀನಿ, ಒಂದು ಹತ್ತು ಪ್ರಶ್ನೆಗಳು, ಹತ್ತನೇ ಪ್ರಶ್ನೆ ನಮಗೆ ತಪ್ಪು ಬರೆದಿದ್ದಾನೆ, ಸರಿನಾ? ಹತ್ತನೇ ಪ್ರಶ್ನೆ ತಪ್ಪು ಬರೆದಿದ್ದಾನೆ. ಈ ಹತ್ತನೇ ಪ್ರಶ್ನೆ ಯಾವ ಮೇನಲ್ಲಿ ಬರ್ತದೆ? ಸೆಕೆಂಡ್ ಮೇನಲ್ಲಿ ಬರ್ತದೆ, ಸಂಬಂಧೀಕರಿಸಿ ಬರೆಯೋದರಲ್ಲಿ ಬರ್ತದೆ. ಆ ಸಂಬಂಧೀಕರಿಸಿ ಬರೆಯೋದ್ರಲ್ಲಿ ಹತ್ತನೇ ಪ್ರಶ್ನೆ ಎಷ್ಟು, ಅದು ಒಂದೇ, ಆ ಇಡೀ ಹತ್ತು ಆ ಮೇನಲ್ಲಿ, ಎರಡನೇ ಮೇನಲ್ಲಿ ನಾಲ್ಕು ಪ್ರಶ್ನೆ ಇರ್ತಾವಲ್ಲ, ಹತ್ತನೇ ಪ್ರಶ್ನೆ ತಪ್ಪು, ಒಂದು. ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಎಷ್ಟು? ಒಂದು ಅಲ್ವಾ? ಸೊ ಒಂದು ಅಂತ ಬರೆದ್ಬಿಟ್ಟು ಆಮೇಲೆ ಇಲ್ಲೇನು ಮಾಡಬೇಕು, ಆ ಬಹು ಆಯ್ಕೆ ಪ್ರಶ್ನೆಗಳನ್ನು ನೀವು ಯಾವ ರೀತಿ ಆ ಮಗುಗೆ ಕಲಿಸ್ತೀರಾ, ಯಾವ ರೀತಿ ಅದನ್ನು ಆ್ಯಕ್ಟಿವಿಟಿನ ಹಾಕ್ಕೊಳ್ತೀರಾ ಅನ್ನೋದನ್ನು ನಾವಿಲ್ಲಿ ಏನು ಮಾಡಬೇಕಾಗ್ತದೆ, ಬರಿತಾ ಹೋಗ್ಬೇಕಾಗ್ತದೆ. ಒಂದು, ಎರಡು, ಒಂದು, ಎರಡು, ಮೂರು, ಅಥವಾ ನಿಮಗೆ ಯಾವ ರೀತಿ ಮಕ್ ಮಗು ಆ ಮಗು ಕಲಿಯುತ್ತೋ ಅದಕ್ಕೆ ತಕ್ಕನಂಗೆ ಏನು ಮಾಡಬೇಕಾಗತ್ತೆ, ಓವರಾಲ್ ಆಗಿ ನಾವು ಹಾಕ್ಕೋಬೇಕಾಗ್ತದೆ. ಈ ರೀತಿಯಾಗಿ ನಾವೇನು ಮಾಡಬೇಕು, ನಮೂನೆ ಒಂದು ಮತ್ತು ನಮೂನೆ ಒಂದು ಏನ ತುಂಬುವಂತಹ ರೀತಿ ಇದು. ಇಲ್ಲಿ ನೋಡಿ, ಇದು ನಾನು ತುಂಬಿರ್ತಕ್ಕಂಥ ನಮೂನೆ. ಇದು ನಮ್ಮ ಶಾಲೆಯ ಹೆಸರು, ಒಟ್ಟು ಇಲ್ಲಿರ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾನು ತೋರಿಸ್ತಾ ಮೂವತ್ತೆಂಟು ವಿದ್ಯಾರ್ಥಿಗಳಿಗೆ. ಹಾಗೆ ಮೊದಲನೇ ಪ್ರಶ್ನೆ ನೀವು ಇಲ್ಲಿ ಗಮನಿಸ್ತಾ ಇದ್ದೀರಾ, ನಾನೆಲ್ಲ ಸರಿ ತಪ್ಪುಗಳನ್ನೆಲ್ಲ ಹಾಕ್ಕೊಂಡು ಹೋಗ್ತಾ ಹೋಗಿದ್ದೀನಿ. ಇಲ್ಲೆಲ್ಲ ನೀವು ಗಮನಿಸ್ತಾ ಇದ್ದೀರಾ, ಒಂದನೇ ಪ್ರಶ್ನೆಗೆ ನಾನು ಇಲ್ಲೆಲ್ಲ ಏನು ಮಾಡಿದ್ದೀನಿ, ಸರಿ ಆಗ್ತಾ ಮಕ್ಕಳ ಉತ್ತರ ಪತ್ರಿಕೆಯನ್ನು ನೋಡಿ ಹಾಕಿರ್ತಕ್ಕಂಥದ್ದು, ಸರಿನಾ? ಎರಡನೇ ಪ್ರಶ್ನೆನ ನೀವು ಗಮನಿಸಿ, ಅಲ್ಲಲ್ಲಲ್ಲಿ ತಪ್ಪುಗಳಾಗಿದ್ದಾವೆ. ಮೂರನೇ ಪ್ರಶ್ನೆನ ಗಮನಿಸಿ, ಅಲ್ಲಲ್ಲಲ್ಲಿ ತಪ್ಪಾಗಿರೋನೆಲ್ಲ ಇಂಟು ಆಗ್ತಾ ಹೋಗ್ತಾ ಇದ್ದೇನೆ. ಇದು ಮೊದಲನೇ ಪೇಜು. ನಾನು ಒಟ್ಟು ಮೂರು ಪೇಜುಗಳನ್ನು ನಾನು ಏನು ಮಾಡಿದ್ದೇನೆ, ತುಂಬಿದ್ದೇನೆ. ಇದು ಎರಡನೇ ಪೇಜು, ಅದೇ ಥರನೇ ತುಂಬ್ತಾ ಹೋಗಿದ್ದೇನೆ ಮೊದಲನೇ ಪ್ರಶ್ನೆಗೆ. ಹಾಗೆಯೇ ಮೂರನೇ ಪೇಜು, ಮೂರನೇ ಪೇಜಿಗೂ ತುಂಬ್ತಾ ಹೋಗಿದ್ದೇನೆ. ತುಂಬ್ತಾ ಹೋಗಿ ಕಂಬ ಸಾಲಲ್ಲಿ ಈ ರೀತಿ ಕಂಬ ಸಾಲು ಒಂದನೇ, ಇದು ವಿದ್ಯಾರ್ಥಿಯ ವೈಯಕ್ತಿಕವಾಗಿರ್ತಕ್ಕಂತಹ ಮಾಹಿತಿಯನ್ನು ತಿಳಿಸಿದ್ರೆ, ಈ ಕಂಬ ಸಾಲು ಮೊದಲನೇ ಪ್ರಶ್ನೆಗೆ ಎಷ್ಟು ವಿದ್ಯಾರ್ಥಿಗಳು ಉತ್ತರವನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ತಿಳಿಸುತ್ತೆ. ನ ನೀವಿಲ್ಲಿ ಗಮನಿಸ್ತಾ ಇದ್ದೀರಾ, ಒಟ್ಟು ಸರಿ ಒಟ್ಟು ತಪ್ಪು ಅಂತ ಹಾಕಿದ್ದೇನೆ. ಒಟ್ಟು ಸರಿ ಮೂವತ್ತೆಂಟು ವಿದ್ಯಾರ್ಥಿಗೆ ಮೂವತ್ತೆಂಟು ವಿದ್ಯಾರ್ಥಿನೂ ಮೊದಲನೇ ಪ್ರಶ್ನೆನ ಅಟೆಂಡ್ ಮಾಡಿದ್ದಾನೆ. ಹಾಗಾಗಿ ನಾನು ನಮೂನೆ ಒಂದು ಏನಲ್ಲಿ ಬರ್ಕೊಳ್ಳಲ್ಲ, ಒಂದನೇ ಕ್ವಶನ್ ಬರ್ಕೊಳ್ಳಲ್ಲ. ಈ ಎರಡನೇ ಪ್ರಶ್ನೆ ಇದೆಯಲ್ಲ, ಈ ಎರಡನೇ ಪ್ರಶ್ನೆಯಲ್ಲಿ ನೀವಿಲ್ಲಿ ಗಮನಿಸಿ, ನಾನು ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ಇದು ಅವನು ಒಟ್ಟು ಸರಿ ಬರೆದಿರ್ತಕ್ಕಂಥದ್ದು ಮೂವತ್ತ್ಮೂರು ಸರಿ ಬರೆದಿದ್ದಾರೆ. ಎರಡನೇ ಪ್ರಶ್ನೆಗೆ ಮೂವತ್ತೆಂಟು ವಿದ್ಯಾರ್ಥಿಗಳಲ್ಲಿ ಮೂವತ್ತ್ಮೂರು ವಿದ್ಯಾರ್ಥಿಗಳು ಸರಿ ಬರೆದಿದ್ದಾರೆ. ಇನ್ನು ಐದು ವಿದ್ಯಾರ್ಥಿಗಳು ಏನು ಮಾಡಿದ್ದಾರೆ, ತಪ್ಪು ಬರೆದಿದ್ದಾರೆ. ಸೊ ಇದನ್ನು ನಾನು ತಗೊಳಲ್ಲ. ಯಾಕೆ ತಗೊಳಲ್ಲ ಅಂತ ಹೇಳಿದ್ರೆ, ನಾನು ಅವಾಗಲೇ ನಿಮಗೆ ಹೇಳಿದೆ, ಏನು ಏನು ಹೇಳಿದೆ ಅಂತ ಹೇಳಿದ್ರೆ, ಡಿವೈಡೆಡ್ ಬೈ ಮಾಡ್ಕೋಬೇಕು. ನಮ್ಮ ವಿದ್ಯಾರ್ಥಿಗಳು ಮೂವತ್ತೆಂಟು ಡಿವೈಡೆಡ್ ಬೈ ನಾಲ್ಕು ಅಂತ ಮಾಡ್ಕೊಂಡಾಗ ಬಂದಿದ್ದ ಉತ್ತರ ಒಂಬತ್ತು ಪಾಯಿಂಟ್ ಐದು, ಅಂದರೆ ಹತ್ತು ವಿದ್ಯಾರ್ಥಿಗಳು, ಸರಿನಾ? ಎಲ್ಲಿ ಹತ್ತು ವಿದ್ಯಾರ್ಥಿಗಳಿಗಿಂತ ಕಡಿಮೆ ತಪ್ಪು ಮಾಡಿರ್ತಾರೋ ಅವರನ್ನು ತಗೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲಿ ಹತ್ತು ವಿದ್ಯಾರ್ಥಿಗಳಿಗಿಂತ ಜಾಸ್ತಿ ತಪ್ಪು ಮಾಡಿರ್ತಾರೋ ಅದನ್ನು ನಾವೇನು ಮಾಡಬೇಕಾಗತ್ತೆ, ತಗೋಬೇಕಾಗ್ತದೆ. ಮೂರನೇ ಪ್ರಶ್ನೆ, ಮೂರನೇ ಪ್ರಶ್ನೆಯಲ್ಲಿ ಸರಿನಾ, ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಸರಿ ಬರೆದಿದ್ದಾರೆ, ಇನ್ನು ಹದಿನಾಲ್ಕು ವಿದ್ಯಾರ್ಥಿಗಳು ಮಾತ್ರ ತಪ್ಪು ಬರೆದಿದ್ದಾರೆ. ಅಂದರೆ ಹದಿನಾಲ್ಕು ವಿದ್ಯಾರ್ಥಿ ತಪ್ಪು ಬರೆದಿದ್ದಾನೆ ಅಂತಂದರೆ ಅರ್ಥ ಏನು, ಇಲ್ಲಿ ಹತ್ತಕ್ಕಿಂತ ಜಾಸ್ತಿ ಆಯಿತು.
ಹತ್ತು ವಿದ್ಯಾರ್ಥಿಗಳಿಗಿಂತ ಜಾಸ್ತಿ ವಿದ್ಯಾರ್ಥಿಗಳು ತಪ್ಪು ಮಾಡಿದ್ದಾರೆ ಇಲ್ಲಿ. ಸೊ ಆವಾಗ ಈ ಮೂರನೇ ಪ್ರಶ್ನೆಯನ್ನು ನಾನು ನಮೂನೆ ಒಂದು ಎನಲ್ಲಿ ಬರ್ಕೋಬೇಕು. ಅಂದರೆ ಮೂರನೇ ಪ್ರಶ್ನೆಯಲ್ಲಿ ಇಪ್ಪತ್ತೈದಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ತಪ್ಪು ಬರೆದಿದ್ದಾರೆ, ಇಪ್ಪತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ತಪ್ಪು ಬರೆದಿದ್ದಾರೆ ಅಂತ. ಇಲ್ಲಿ ನೋಡಿ, ನೀವು ಗಮನಿಸ್ತಾ ಇದ್ದೀರಾ, ನಲವತ್ತೈದನೇ ಪ್ರಶ್ನೆ ನಮ್ಮದು ಪ್ರಥಮ ಭಾಷೆ ಕನ್ನಡದಲ್ಲಿ ಯಾವ್ದು ಬರ್ತದೆ? ಪ್ರಬಂಧ ಬರ್ತದೆ. ಇನ್ನು ಮೂವತ್ತಾರು ವಿದ್ಯಾರ್ಥಿಗಳು ಇದನ್ನು ಅಟೆಂಡೇ ಮಾಡಿಲ್ಲ. ಸೊ ಇವಾಗ ನಾವೇನು ಮಾಡ್ಬೇಕಾಗತ್ತೆ? ನಾನು ಹೇಳಿದೆಲ್ಲ, ಹತ್ತು ವಿದ್ಯಾರ್ಥಿಗಿಂತ ಜಾಸ್ತಿ ತಪ್ಪು ಬರೆದಿದ್ರೆ ಅವೆಲ್ಲವನ್ನೂ ಕೂಡ ನಾವು ಹಾಕ್ಕೋಬೇಕಾಗತ್ತೆ ಅಂತ. ಎಲ್ಲಿ? ನಮೂನೆ ಒಂದು ಎನಲ್ಲಿ. ಈಗ ನಾನು ನಮೂನೆ ಒಂದು ಏನು ಕೂಡ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇಪ್ಪತ್ತೈದಕ್ಕಿಂತ ಕಡಿಮೆ ಸಾಧನೆ ಮಾಡಿರ್ತಕ್ಕಂಥ ಪ್ರಶ್ನೆಗಳ ಸಂಖ್ಯೆ ಅಂದರೆ ಹತ್ತಕ್ಕಿಂತ ಜಾಸ್ತಿ ತಪ್ಪು ಮಾಡಿದರೆ ಇಲ್ಲಿ ಬರ್ಕೋಬೇಕು. ಇಲ್ಲಿ ನಾವು ಗಮನಿಸ್ತಾ ಇದ್ದೀವಿ ಕ್ರಮ ಸಂಖ್ಯೆ ಇದು ಒಂದು ಎರಡು ಮೂರು ಅಂತ ಅವ್ರು ಕೊಟ್ಟಿರ್ತಕ್ಕಂಥ ಸೀರಿಯಲ್ ನಂಬರ್ಗಳು, ಸರಿನಾ? ಇಲ್ಲಿ ನಾವೇನು ಮಾಡಬೇಕು, ಕ್ರಮ ಸಂಖ್ಯೆ ಒಂದು ಹಾಕ್ಕೊಂಡೆ. ನಾನಿಲ್ಲಿ ಹದಿನಾಲ್ಕು ಹದಿನಾರು ಹದಿನೇಳನೇ ಪ್ರಶ್ನೆಗಳನ್ನು ಅವರು ಸರಿಯಾಗಿ ಅಟೆಂಡ್ ಮಾಡಿಲ್ಲ. ಅಂದರೆ ಹತ್ತು ವಿದ್ಯಾರ್ಥಿಗಳಿಗಿಂತ ಜಾಸ್ತಿ ತಪ್ಪು ಬರೆದಿದ್ದಾರೆ ಈ ಪ್ರಶ್ನೆಗಳಲ್ಲಿ. ಅಂದರೆ ಇಲ್ಲಿ ನಾನು ಎಕ್ಸ್ ಎಕ್ಸ್ಪೆಕ್ಟೇಷನ್ ಎಷ್ಟು ಮಾಡ್ಬೋದು ಅಂದರೆ ಇಡೀ ನಲವತ್ತು ಮೂವತ್ತೆಂಟು ವಿದ್ಯಾರ್ಥಿಗಳಲ್ಲಿ ಮೂರು ಪ್ರಶ್ನೆಗೆ ಜಾಸ್ತಿ ತಪ್ಪು ಬರೆದಿದ್ದಾರೆ. ಸೊ ಅದಕ್ಕೋಸ್ಕರ ಈ ಮೂರು ಪ್ರಶ್ನೆ ಅಂತ ಹೇಳಿದ್ರೆ ಮೂರು ಅಂಕಗಳು ಒಂದು ವಾಕ್ಯದಲ್ಲಿ. ಅದಕ್ಕೆ ನಾನು ಮಾಡ್ಕೊಂಡಿರ್ತಕ್ಕಂಥ ಕ್ರಿಯೆ ಯೋಜನೆ ನನಗೆ ಸಂಬಂಧಪಟ್ಟಂಗೆ ದಿನಕ್ಕೆ ಒಂದು ವಾಕ್ಯದ ಪ್ರಶ್ನೋತ್ತರಗಳನ್ನು ಒಂದು ಐದು ಕೊಟ್ಟುಬಿಟ್ಟು ಬರೆಸೋದು, ಕಲಿಸೋದು ಅಂತ. ಅದ್ರ ಜೊತೆಗೆ ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್, ಅದರಿಂದ ಎಷ್ಟು ಮಾರ್ಕ್ಸನ್ನು ಬರ್ ಪಡ್ಕೋತೇವೆ, ಬರುತ್ತೆ ಅದರಿಂದ ಅಂತೇಳಿ ನಾವಿಲ್ಲಿ ಬರಿಬೇಕಾಗತ್ತೆ. ಹಾಗೆಯೇ ಅದಕ್ಕೆ ತಕ್ಕ ರೀತಿಯಲ್ಲಿ ಒಂದಿಷ್ಟು ಕ್ರಿಯಾ ಯೋಜನೆಗಳನ್ನು ಹಾಕ್ಕೊಂಡು ಮಕ್ಕಳು ಯಾವ ರೀತಿ ಅದನ್ನು ಕಲಿತಾ ಇದ್ದಾರೆ, ಕಲಿಯೋಕ್ಕೆ ಅವಕಾಶ ಆಗುತ್ತೆ, ಆ್ಯಕ್ಟಿವಿಟಿಗಳನ್ನು ಮಾಡಿಸಿದ್ರೆ ಇಲ್ಲಿ ಇಷ್ಟು ಅಂಕಗಳು ನಿಗದಿಪಡಿಸಿದ ಅಂಕಗಳಿಗೆ ಬರುತ್ತೆ, ಅವರು ಸರಳವಾಗಿ ಅವರು ಒಳ್ಳೆಯ ಅಂಕಗಳನ್ನು ತೆಗೆಯೋದ್ರಲ್ಲಿ ಏನು ಆ್ಯಕ್ಟಿವಿಟಿನ ನಾವು ರೂಢಿಸ್ಕೋಬೋದು, ಹಾಕ್ಕೋಬೋದು ಅನ್ನುವಂಥದ್ದನ್ನು ನಾವು ಇಟ್ಕೊಂಡು ಏನು ಮಾಡ್ಬೋದು, ಮಾಡ್ಕೋಬೋದು. ನಿಮಗೆ ಏನಾದರೂ ಮಾಹಿತಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಇದನ್ನು ಶೇರ್ ಮಾಡಿ, ಮತ್ತು ಸಾಧ್ಯವಾದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ನಿಮಗೆಲ್ಲ.